ತಗ್ಗಿ ತೋಟ ಕಟ್ಟು ದಿನ್ನಿಗೆ ಮನೆ ಕಟ್ಟು ಅಂತ. ತಗ್ಗಿ ತೋಟ ಕಟ್ಟಿ ತಗ್ನೆ ಮಣ್ಣು ಹೊಡೆದ್ರೂ ಭೂಮಿ ಉಣ್ಕೊಂಬರ್ಬೋದು.
ಹೌದು
ದಿನ್ನಿಗೆ ಅಡಿಕೆ ಗಿಡ ಇಕ್ಕಿದ್ರೆ ಉಬ್ಬರಕ್ಕೆ ಉಬ್ಬ ಹೊಡೆದ್ರೆ ಉಪಯೋಗ ಆಗಲ್ಲ.
ಹೌದು.
ಇವತ್ತು ರೈತರು ಬೆನ್ನೆಲುಬು ಅಂತ ಬಾಯಾಗ ಹೇಳ್ತಾರೆ. ಬೆನ್ನೆಲುಬು ಅಂತ ಬಾಯಾಗೆ ಹೇಳ್ಕೊಂಡು ಬರೀ ಹೆಣ್ಮಕ್ಳಿಗೆ ಕೊಟ್ಟು ಆ ಗ್ಯಾರಂಟಿ ಈ ಗ್ಯಾರಂಟಿ ಕೊಟ್ಟು ಸೋಂಬೇರಿತನ ಮಾಡೋದನ್ನ ಈ ಬೆಳೆಯ ರೈತರಿಗೇನೋ ಒಂದು ಹೆಲ್ಪ್ ಮಾಡಿದರೆ ಇವತ್ತು ಭಾರಿ ಒಂದು ರೈತರಿಗೆ ಒಳ್ಳೇದು ಮಾಡ್ದಂಗೆ ಆಗೋದು. ಮೇನು ಹೆಣ್ಮಕ್ಳನ್ನೇ ಆರಂಭದಾಗ ಫಾಸ್ಟು. ಇವಾಗ ಗಂಡು ಮಕ್ಕಳು ಸೋಂಬೇರಿ ಮಾಡೋರೆ, ಹೆಣ್ಮಕ್ಳನ್ನ ಬರೀ ಪ್ರಿಯ ಬಸ್ಸು. ನಮ್ಮದು ಚಳ್ಳಕೆರೆ ತಾಲೂಕು ಪರಶುರಾಂಪುರದ ಹೋಬಳಿ, ಟಿ ಎನ್ ಕೋಟೆ ಪಂಚಾಯತಿ, ಕೋನಗರಹಳ್ಳಿ ಗ್ರಾಮ. ಹ್ಞೂ
ಹೇಳ್ಬೇಕು ಅಂದ್ರೆ ಮುಂಚೆ ನಿಮ್ ಕಡೆ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲಿ ನೋಡಿದ್ರು ಬೇರೆ ಬೇರೆ ಈಗ ಆ, ಈರುಳ್ಳಿ ಆಗಿರ್ಬೋದು, ಮೆಕ್ಕೆಜೋಳ ಅಂತ ಬೆಳೆ ಬೆಳೀತಾ ಇದ್ರು.
ಹ್ಞೂ
ಇವಾಗ ಎಲ್ಲಿ ನೋಡಿದ್ರು ಅಡಿಕೆ ಗಿಡ ತುಂಬಾ ಇಟ್ಟಿದ್ದಾರೆ, ಯಾವ ದಿನ್ನೆ ದಿಬ್ಬ ನೋಡಿದ್ರು.
ಹ್ಞೂ
ಏನ್ ಸರ್ ಇದು ವಿಶೇಷ? ಯಾವ ಏನ್ ಏನ್ಕಂತ ಎಲ್ಲ
ಇವಾಗ ಏನಾಗೈತೆ ಅಂದರೆ ಮೊದಲೆಲ್ಲ ನಾವು ಗದ್ದೆನೂ ಹೊಡಿತಿದ್ವಿ, ನೀರುಳ್ಳಿನೂ ಬೆಳಿತಿದ್ವಿ, ಹಂಗೆ ಆಗ್ಬಿಟ್ಟು ಇಂಥ ಸ ಇವತ್ತು ಯಾರೂ ಆಳು ಕಾಳು ಬರ್ತಾ ಇಲ್ಲ. ಈ ಗ್ಯಾರಂಟಿ ಪ್ರಿಯ ಬಸ್ ಅಂತ ಮಾಡಿಬಿಟ್ಟು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರೋಂಗೆ ಇಂಥವು ಮಾಡೋದು ರೈತರಿಗೆ ಆತನ ಒಂದು ಬೆಳೆ ರೈತರಿಗೆ ಒಂದು ಅನುಕೂಲ ಮಾಡಿ ಏನೋ ಒಂದು ಇದಾಗೋದು. ಇಂಥವೆಲ್ಲ ಇವತ್ತು ಏನು ಆಳು ಬರೋಂಗಿಲ್ಲ. ಆಳು ಬರೋದಕ್ಕೆ ಏನೋ ಬಿಡು, ಅಡಿಕೆ ಗಿಡ ನನ್ನ ಇಕ್ಕನಂತ ಮಾಡ್ರಿ ಅಡಿಕೆ ಗಿಡದ ಪರಿಸ್ಥಿತಿ ನೋಡಿ ಹಿಂಗೆ ಆಗೈತಲ್ಲ, ರೋಗ ರುಜಿನ. ಈ ವರ್ಷ ನೋಡಿದ್ರೆ ಅಡಿಕೆ ರೇಟ್ ಕೇಳೋರೇ ಇಲ್ಲ ಅಮ್ಮಂಗೆ. ಈ ಬಿಸಿಲಿಗೆನೆ ಫಸ್ಲೇ ಕಮ್ಮಿ ಇಳುವರಿ ಆಗ್ಬಿಟ್ಟೈತೆ. ಅಡಿಕೆ ತೋಟಕ್ಕೆ ಬಂದು ಕೇಳೋರೇ ಇಲ್ಲ ಅಮ್ಮಂಗೆ. ಇತ್ಲಾಗ ಅಡಿಕೆ ತೋಟ ಮಾಡೋಕ್ಕೆ ಹೋದ್ರೆ ನೋಡಿ ಇವಕ್ಕೆಲ್ಲ ಅಡಿಕೆ ಗಿಡಕ್ಕೆಲ್ಲ ರೋಗ ರುಜಿನ. ಅಡಿಕೆ ಗಿಡ ಫಸ್ಲು ಬಂದಿರೋಕೆ ನೋಡಿದ್ರೆ ರೇಟೇ ಇಲ್ಲ. ರೈತರ ಪರಿಸ್ಥಿತಿ ಇಷ್ಟ ಆಗಿ ಹಿಂಗೆ ಆಗ್ಬಿಟ್ಟೈತೆ. ಹಿಂಗೆ ಬೇರೆ ಬೆಳೆಯೋಕೆ ಆಳು ಬರ್ತಾ ಇಲ್ಲಲ್ಲ.
ಬೇರೆ
ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೂ ಏನೋ ಕೊಡ್ತೀವಿ ಅಂದರು ಎಣ್ಣಾಳು ಬರ್ತಾ ಇಲ್ಲ. ಎಣ್ಣಾಳು ಬರೋದಕ್ಕೆ ಬಿಡು ಏನೋ ಬಿಟ್ಟು ಏನೋ ಮಾಡಿ ಅಡಿಕೆ ಗಿಡ ಬೆಳ್ಸೋಣ ಅಂತ ದಿನೇ ದಿಬ್ಬೆಲ್ಲ ಇವತ್ತು ಅಡಿಕೆ ಗಿಡ ಮಾಡಿದಾರೆ. ಅಡಿಕೆ ಗಿಡಕ್ಕೆ ನೋಡ್ರಿ ಇಂಥ ರೋಗ ರುಜಿನ ಬಂದಿರೋ ಗಿಡಕ್ಕೆ ಫಸ್ಲು ಫಸ್ಲು ಬಿಸಿಲಿಗೆ ಇಳುವರಿ ಕಮ್ಮಿ ಆಗ್ಬಿಟ್ಟದವೆಲ್ಲನ. ರೈತರು ಮುಂದೆ ಈಗ ಏನು ಬೇಕಾದ್ರೂ ಫ್ಯಾಕ್ಟ್ರಿ ಮಾಡಿ ಗೊಬ್ಬರ ಇನ್ನೊಂದು ಮತ್ತೊಂದು ಎಲ್ಲ ತಯಾರು ಮಾಡ್ಬೋದು. ಇವತ್ತು ರಾಗಿ ಭತ್ತ ಬೆಳೆಯೋದೇನು ಅದಕ್ಕೇನು ಫ್ಯಾಕ್ಟ್ರಿ ಮಾಡೋಕ್ಕೂ ಆಗಲ್ಲ.
ಹೌದು
ರೈತ ಬೆಳಿಬೇಕು, ಉಣ್ಬೇಕು.
ಹೌದು
ರೈತ ಬೆಳೆಯ ಬೆನ್ನೆಲುಬು ಅಂತ ಬಾಯಿಗೆ ಹೇಳ್ತಾರೆ, ಆ ರೈತಗೇನೆ ಏನೋ ಸಹಕಾರ ಮಾಡಲ್ಲ ಅಂದರೆ ನಾವೇನು ಮಾಡ್ಬೇಕಾಗ್ತದೆ? ನಮ್ಗೆ ಅಷ್ಟು ಎಷ್ಟು ಬೇಕು ಅಷ್ಟು ಕಾಳು ಬೆಳ್ಕೊಂಬಿಟ್ಟು ಸಾಕು, ನಮಗೆ ಆಸೆನೂ ಬೇಡ. ಆಮೇಲೆ ಸರ್ಕಾರ ಎಲ್ಲ ಏನೋ ಬೆಳೆದು ಕೊಡೋಕ್ಕಾಗತ್ತೆ, ಕೊಂಡು ಕೊಡೋಕೆ ಸಿಕ್ಕರೆ ತಾನೇ. ರೈತರಿಗೆ ಉಪಕಾರ ಮಾಡ್ರಿ ರೈತ ಹೆಂಗೆ ಸ್ವಲ್ಪನ ಏನೋ ಚಚ್ಚ ಹಚ್ಕೊಂಡಿದ್ದು ಹಾಕ್ತಾರೆ. ಒಂದು ಇನ್ಶೂರೆನ್ಸೂ ಇಲ್ಲ ನೋಡಿ, ಇಂಥ ರೋಗ ರುಜಿನ ಬಿದ್ದದಾವೆ ಗಿಡಕ್ಕೆಲ್ಲನ. ಅಡಿಕೆ ಗಿಡ ಇಕ್ಕಿರೆ ಅಡಿಕೆ ಗಿಡದ ಪೊಸಿಷನ್ ಹಿಂಗೆ ಆಗೈತೆ. ಇವತ್ತು ರೈತರು ಬೆನ್ನೆಲುಬು ಅಂತ ಬಾಯಾಗ ಹೇಳ್ತಾರೆ. ಬೆನ್ನೆಲುಬು ಅಂತ ಬಾಯಾಗೆ ಹೇಳ್ಕೊಂಡು ಬರೀ ಹೆಣ್ಮಕ್ಳಿಗೆ ಕೊಟ್ಟು ಆ ಗ್ಯಾರಂಟಿ ಈ ಗ್ಯಾರಂಟಿ ಕೊಟ್ಟು ಸೋಂಬೇರಿತನ ಮಾಡೋದನ್ನ ಈ ಬೆಳೆಯ ರೈತರಿಗೇನೋ ಒಂದು ಹೆಲ್ಪ್ ಮಾಡಿದರೆ ಇವತ್ತು ಭಾರಿ ಒಂದು ರೈತ್ರಿಗೆ ಒಳ್ಳೇದು ಮಾಡ್ದಂಗೆ ಆಗೋದು. ಈ ದಾಯ ಅಂದರೆ ಎಂಟು ಅಡಿ ಒಂಬತ್ತು ಅಡಿ ಇಕ್ಬಿಟ್ರೆ ಪಕ್ಕಾ ಗಿಡದ ಗಿಡಕ್ಕೆ ದೂರ ಅಮ್ಮಂಗೆ ಒಳ್ಳೆ ಇಳುವರಿ. ಇವಾಗೆಲ್ಲ ಏನಾಗೈತೆ ಅಂದರೆ ಹತ್ರಕ್ಕೆ ಇಕ್ಕಿದ್ರೆ ಏನಾಗುತ್ತಪ್ಪ ಅಂದರೆ ಇಳುವರಿ ಜಾಸ್ತಿ ಬೆಳೆಯೋಕ್ಕಾಗಲ್ಲ. ಈ ಥರ ಏನಾಗ್ಬಿಡ್ತಂದರೆ ಬಿಸಿಲು ಅಂದರೆ ನಲವತ್ತು ಪರ್ಸೆಂಟು ಬಿಸಿಲು ಮಂಕ ಆದ್ಬಿಟ್ಟು ಗಿಡ ಎಲ್ಲ ಈ ಥರ ಈಗ ಹಿಂಗಾಗಕ್ಕೆ ಕಾರಣನೇ ಬಿಸಿಲಿಗೆ ಹಿಂಗಾಗಿದ್ದು.
ಎಲ್ಲಿ ನೋಡಿದ್ರು
ಈಗ ಇಲ್ಲೇ ಇಲ್ಲೇ ಇವಾಗ ನಾವೆಲ್ಲನ ಒಂಬತ್ತು ಎಂಟು ಇಕ್ಕಿದ್ವಿ, ನಮ್ಮ ಪಕ್ಕದಾಗನ ಒಬ್ಬರು ಆರು ಆರು ಇಕ್ಕಿದಾರೆ. ಅವರವು ಒಂದೂವರೆ ಸಾವಿರ ಗಿಡ, ನಮ್ಮವು ಒಂದೂವರೆ ಸಾವಿರ ಗಿಡ. ನಮ್ಮದು ಹದಿನಾರು ಲಕ್ಷದ್ದಾಗೈತೆ, ಅವ್ರದ್ದು ಏಳು ಲಕ್ಷದ್ದಾಗೈತೆ. ಹೋದ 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 ವರ್ಷ ಹೋದ ವರ್ಷದ ಬೆಳೆ.
ಬೆಳೆ.
ಈ ವರ್ಷ ಏನಾಗೈತೆ ಅಂದರೆ ಸಿಕ್ಕಾಪಟ್ಟೆ ಬೇಸಿಗೆ ಬಿಸಿಲಿಗೆ ಮಂಗೆ ಇದಾಗ್ಬಿಟ್ಟು ಗೊನೆ ಗೊನೆನೇ ಹಳ್ಳಳ್ಳೆ ಇಂಬ್ರು ಹೋಗಿ ಫಸ್ಲೇ ಅರ್ಪಸ್ಲು ಅಮ್ಮಂಗೆ ಆಗ್ಬಿಡುತ್ತೆ. ಇವಾಗ ಏನಾಗುತ್ತೆ ಅಂದರೆ ವ್ಯಾಪಾರಗಾರ ಬಂದು ಕೇಳಿದ್ರೆ ಐದು ಐದು ಲಕ್ಷ ಹತ್ತು ಲಕ್ಷ ಅಡ್ವಾನ್ಸ್ ಕೇಳ್ತಾರೆ. ಫಸ್ಲು ಅಲ್ಲಿ ತೋಟ ನೋಡ್ರೆ ಅದೇ ಇಲ್ಲ. ಹಂಗಾಗಿ ಈ ಥರ ತೋಟಕ್ಕೆ ಬರೋರೇ ಇಲ್ಲ ಅಮ್ಮಂಗೆ ಆಗ್ಬಿಟ್ಟೈತೆ. ರೈತರ ಪರಿಸ್ಥಿತಿ ಪರಿಸ್ಥಿತಿ ಹಿಂಗಾಗೈತೆ. ಎತ್ತಲಾಗೋದ್ರು ಇದು ನೋಡೋ ಒಂದು ವರ್ಷದ ಸೊಸಿ, ನಾಲ್ಕು ವರ್ಷ ಆಗೈತೆ ಇಟ್ಟು. ನಾವೇನಪ್ಪ ಅಂದರೆ ಅಡಿಕೆ ಗಿಡ ಬೆಳೆಸೋದು ಕೊನೆಯೇ ಇಲ್ಲ. ಕಳೆ ಮಾಡೋದು ತಗೊಂಡು ಹಿಂಗೆ ಮೇಲೆ ಇಟ್ಟರು ಅಡಿಕೆ ಗಿಡ ಬೆಳ್ಕೊಂತವೆ. ನಾವೇನಂದರೆ ಒಂದು ಮೂರಡಿ ಟ್ರಂಚ್ ಹೊಡಿಸಿ, ಆ ಟ್ರಂಚ್ ಹೊಡಿಸಿ ಗಿಡ ಇಕ್ಕಿ ಗಿಡ ಇಷ್ಟು ಬೆಳ್ಕೊಂಬಂದಂಗೆಲ್ಲ ಅದಕ್ಕೆಲ್ಲ ಹೊಂಗೆ ಸರ್ಬು ಹೊಂಗೆ ಸರ್ಬು ಗೊಬ್ಬರ ಹಾಕ್ಕೊಂಬಂದಿರೋದದ್ದನ. ಇವಾಗಲೇ ಹೋದ ವರ್ಷಲೇ ಎಲ್ಲ ಒಂಬಾಳು ಹೊಡೆದದ್ದು. ಹ್ಞೂ, ಹೋದ ವರ್ಷ ಮೂರು ವರ್ಷಕ್ಕೆ ಹೊಡೆದದ್ದು, ಈ ವರ್ಷಕ್ಕೆ ನಾಲ್ಕು ವರ್ಷ. ನೋಡಿ ಈಗ ಈ ಮಟ್ಟಕ್ಕೆ ಗಿಡ ಬರ್ಬೇಕಂದ್ರೆ ಕೆಲವ್ರು ಏನು ಹೇಳ್ತಾರೆ, ಅಡಿಕೆ ಗಿಡಕ್ಕೆ ಇಷ್ಟನ ಎಳಬೆ ಸುಖ ಮಾಡಬಾರ್ದು, ಗಂಡು ಜಾಸ್ತಿ ಹೊಡಿತಾವೆ ಅಂತಾರೆ. ಈಗ ನಮಗೆ ಏನಂದರೆ ಇವತ್ತಿಂದ ಏನಾಗೈತೆ ಅಂದರೆ ಮನುಷ್ಯರು ನೂರು ವರ್ಷ ಬಾಳೋದು ಕಷ್ಟಕ್ಕೆ ಬಂದೈತೆ. ಇವತ್ತಿನ ಫುಡ್ಡು, ಇವತ್ತಿನ ಎಲ್ಲ ಮೆಡಿಷನ್ನು ಇದೆಲ್ಲ ಆಗಿ ಏನು ನಾವು ಬೆಳೆಸಿದ್ದು ನಾವೇ ನೋಡ್ಬೋದಲ್ಲ ಅಂಬೋದಕ್ಕೆ ಇವಾಗ ಸುಮ್ಕೊರಕ್ಕೆ ಬರಲ್ಲ. ನಾವು ಸ್ವಲ್ಪ ಫಲವತ್ತ ಬೆಳೆಸ್ರೆ ನೋಡಿ ಗಿಡ ಈ ಈ ಥರ ಭಾವ ಬಂದೈತೆ. ಅಶ್ರದ್ಧೆ ಮಾಡಿ ಹೊಲೆಲ್ಲ ಹುಲ್ಲು ಹಚ್ಚೋದು, ಗೊಬ್ಬರ ಹಾಕ್ದಂಗಿದ್ರೆ ಗಿಡನ ಎಷ್ಟು ನರಿ ಅಮ್ಮಂಗೆ ಆಯ್ತು ನೋಡಿ. ಯಾವ ಗಿಡ ನೋಡ್ರಿ ಎಲ್ಲ ಗಿಡ ಒಂದಕ್ಕಿಂತ ಒಂದು ಗಿಡ ಅಮ್ಮಂಗೆ ಬಲವಾಗದ ಹೊರತುಗಿನ ಯಾವ ಅಷ್ಟು ನರಿ ಇಲ್ಲ. ನಾವು ನಮ್ಮ ಮಕ್ಕಳ ಥರ ಅಮ್ಮಂಗೆ ಸಾಕ್ಕೊಂಡು ಹುಲ್ಲು ಸೊಪ್ಪು ಬಿಟ್ಕೊಂಡು ನೀಟಾಗೆಲ್ಲ ಗೊಬ್ಬರ ಹೊಂಗೆ ಸರ್ಬು.
ಗೊಬ್ಬರ ಯಾವ ತರ ಕೊಡ್ತೀರಾ ಅಂದ್ರೆ ಏನು?
ಈ ಗೊಬ್ಬರ ಯಾವ ಥರ ಕೊಡ್ತೀವಿ ಅಂತ ಅಂದ್ರೆ ನಾವಿವಾಗ ಮೂರಡಿ ಟ್ರೆಂಚ್ ಹೊಡ್ಸ್ಕೊಂಬಂದು ಒಂದಡಿಗೆ ಗೊಬ್ಬರ ಹಾಕಿರಿ, ಎರಡು ಅಡಿಗೆ ಮಣ್ಣು ಹಾಕ್ಕೊಂಬಂದ್ವಿ. ಆಮೇಲೆ ಆ ಸೆರಂಡಿ ಆ ಕಡೆಗೆ ಈ ಕಡೆ ಬೋದಿಗೆ ಮಣ್ಣು ಮಣ್ಣು ಬಿದ್ದು ಮಣ್ಣು ಹಂಗೆಲ್ಲ ಲಾಟ್ ಹಾಕಿಟ್ವಿ. ಆ ಇಷ್ಟು ಗೊಬ್ಬರ ಮಣ್ಣು ಹೊಂಗೆ ಸರ್ಬ ಹಾಕೋದು, ಅದ್ರ ಜೊತೆಗೆ ಮ್ಯಾಗದ ಅಷ್ಟಿಷ್ಟು ಮಣ್ಣೆಲ್ಲ ಅದ್ರ ತಗ್ನೆ ಕೆಳೆದ್ಬಿಟ್ಟು ಅಂತಂತೋಗ ಅಂತಂತೋಗ ಮಂಗಿಗೆ ಸೆರಂಡಿ ಉಣ್ಕೊಂಬಂದ್ವಿ. ನೋಡಿ ಇವಾಗ ಯಾವ ಗಿಡ ನೋಡಿದ್ರು ಈ ಥರ ಮಂಗದ ಗಿಡ ಮಂಗೆ. ಹ್ಞೂ ಲಾಸ್ಟ್ಗೆ ಮಂಗೆ ಇವೆ ಇಷ್ಟು ಯಾವ ಗಿಡ ಆದರೂ ಈಗ ಇದು ಹೋದ ವರ್ಷ ಮಂಗೆಲ್ಲ ಭೂಮಿ ಲೆವೆಲ್ ಮಾಡಿ ಸಾವು ಸಾವು ಕಟ್ಟಿವಿ ಮಂಗೆ. ಅಲ್ಲಿವರೆಗೂ ಸೆರಂಡಿ ಬೋದು ಹಂಗೆ ಇತ್ತು.
ಇದು ನೋಡ
ಅಡಿಕೆ ಗಿಡ ಮಿನಿಮಮ್ ಎಷ್ಟು ವರ್ಷ ತಗೊಂತ ಬೆಳೆ ಕೊಡಬೇಕು ಅಂತ ಅಂದ್ರೆ?
ಬೆಳೆ ಫುಲ್ ಬೆಳೆ ಎಲ್ಲ ಗಿಡನೂ ಕವರ್ ಆಗ್ಬೇಕಂದ್ರೆ ಐದು ಐದು ವರ್ಷದ ಆರು ವರ್ಷಕ್ಕೆ ಫುಲ್ ನಮಗಿದಾಗ್ತವೆ. ಈಗ ಸುಖದಿದ್ದ ಬೇಕಾದ್ರೆ ಮೂರು ವರ್ಷಕ್ಕೆ ಹೊಡೆದು ಅಂತ ಅಂದ್ರೆ ಮೂರು ವರ್ಷಕ್ಕೆ ಯಾವುದೋ ಒಂದು ಗಿಡ ಎರಡು ಗಿಡ ಹೊಡೆದಂದು ಏಟಿಗೆ ಇದಾಗಲ್ಲ. ಅಷ್ಟು ಗಿಡನೂ ಫಲವತ್ತತೆ ಆಗ್ಬೇಕಂದ್ರೆ ಐದು ವರ್ಷದಿಂದ ಆರು ವರ್ಷಕ್ಕೆ. ಅಡಿಕೆ ಗಿಡನೂ ಸುಮ್ಮನೆ ನಾನು ಹಾಕಿ ಅಂದ್ಕಣಪ್ಪ ಅಂತ ಅಂದ್ರೆ ನಾವು ತಾಕತ್ತು ಕ್ಲೀನ್ ಕ್ಲೀನಾಗಿ ಇವತ್ತಿನ ಕಾಲದಾಗ ರೋ ಈ ಅಡಿಕೆ ಗಿಡಕ್ಕೆ ಮುಂತಾಗಿ ರೋಗ. ಈಗ ಬೇಸಿಗೆ ಕಾಲದಾಗ ಒಂಥರ ತಿಪ್ಸ್ ಬಿದ್ದುಬಿಡುತ್ತೆ. ನೋಡ್ಕೊಂಡು ಅವಕ್ಕೆ ಸ್ವಲ್ಪ ಔಷಧ ಹೊಡ್ಕೊಂಡ್ರೆ ಮುಂದಕ್ಕೆ ಮುಂದೆಲ್ಲ ನಮಗೆ ಇದಾಗುತ್ತೆ. ಹೊಡೆದ ತಾಚಾರ ಮಾಡ್ರೆ ಸ್ವಲ್ಪ ಇದಾಮಂಗೆ ಆಗುತ್ತೆ, ಎಡವಟ್ಟಾಗುತ್ತೆ. ನೋಡಿ ಇವಕ್ಕೂ ಇವಕ್ಕೂ ಅಮ್ಮಂಗೆ ಎರಡೂವರೆ ವರ್ಷದ ಗಿಡ ಈ ಕಡೆ ಅಲ್ಲಿ ಇಲ್ಲಿ ಚರಂಡಿ ಹೊಡಿಸಿ ಅಂತಂತವಾಗ ಇಷ್ಟು ಕೆಳಗೆ ಸರಬ ಹಾಕೋದು, ಇಷ್ಟು ಮಣ್ಣು ಎಳೆಯೋದು. ನೋಡಿ ಇವಾಗ ಇವು ಎರಡು ಎರಡೂವರೆ ವರ್ಷದ ಗಿಡ. ಇವು ಎರಡೂವರೆ ವರ್ಷದ ಗಿಡ ಅಂತಂದ್ರೆ ಯಾರೂ ನೆಂಬಲ್ಲ,
ಹಾ, ಎರಡು ವರ್ಷದ ಗಿಡ ಅಂದ್ರೆ ನಮ್ಮಲ್ಲಿ ಆಲ್ಮೋಸ್ಟ್ ನಾಲ್ಕೈದು ವರ್ಷ.
ಯಾರೂ ನೆಂಬಲ್ಲ. ಒಂದು ವರ್ಷದ ಸೊಸಿ ಎರಡೂವರೆ ವರ್ಷದ ಗಿಡ ಇಕ್ಕಿದ್ದು ಒಂದು ವರ್ಷ ಸೊಸಿ ನಮಗೆ ಇಟ್ಟಿದ್ವಲ್ಲ. ಏನಂದ್ರೆ ನಾವು ಮೂರಡಿ ನೆಲದಾಳದ ಇಕ್ಕೊಂಬಂದ ಹುಲ್ಲು ಸೊಪ್ಪು ಎಲ್ಲ ಬೆಳ್ಕೊಂಡದ್ದು ಅದನ್ನ ತಗ್ಗಿಗೆ ಎಳೆದು ಬಿಡ್ತೀವಿ.
ಗೊಬ್ಬರ.
ಆ ತಗ್ಗಿಗೂ ಎಳಿತೀವಿ. ಈ ತಗ್ಗು ಸಾಕಾದಷ್ಟು ನೋಡಿ ಭೂಮಿ ಲೆವೆಲ್ ಮಾಡಿದ್ವಿ. ಈಗ ಹೆಂಗಪ್ಪ ಅಡಿಕೆ ತೋಟ ಅಂತಂದ್ರೆ ದಿನ್ನೆ ದಿಪ್ಪಿ ಎಲ್ಲ ಕೆಲೆಲ್ಲ ಗಾದಿ ಏನು ಆಡ್ತಾರಂದ್ರೆ ತಗ್ಗಿ ತೋಟ ಕಟ್ಟು ದಿನ್ನಿಗೆ ಮನೆ ಕಟ್ಟು ಅಂತ. ತಗ್ಗಿ ತೋಟ ಕಟ್ಟಿ ತಗ್ನೆ ಮಣ್ಣು ಹೊಡೆದ್ರು ಭೂಮಿ ಉಣ್ಕೊಂಬರ್ಬೋದು.
ಹೌದು
ದಿನ್ನಿಗೆ ಅಡಿಕೆ ಗಿಡ ಇಕ್ಕಿದ್ರೆ ಉಬ್ಬನಕ್ಕೆ ಉಬ್ಬು ಹೊಡೆದ್ರೆ ಉಪಯೋಗ ಆಗಲ್ಲ.
ಹೌದು.
ಭೂಮಿ ಎಲ್ಲ ಸವಗಟ್ಟಿ ನೋಡಿ ನಾವಿಷ್ಟು ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ಭೂಮಿ ನೀರು ನೀರು ಬಂದ್ರು ಬಂತು ಕಡೆಗೆ ಹೋಗಲ್ಲ. ಒಂದು ತಡ ಮಳೆ ಬಂದೈತೆ ಅಂದ್ರೆ ನಮ್ಮ ಬೋರು ಬಂಕ ಮುಂತಾಗಿನೂ ಈ ಭೂ ಕಡೆಗೆ ನೀರೇ ಹೋಗಲ್ಲಲ್ಲ, ಬೇಕಾದಷ್ಟು ನಮಗೆ ಶೇಪ ಆಗ್ಬಿಡ್ತವೆ ಬೋರೆಲ್ಲ.
ಎಲ್ಲ ಮಳೆ ಎಷ್ಟೇ ಹೋಯ್ದ್ರುನು.
ನೋಡಿ ಇನ್ನು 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 ಇನ್ನೊಂದು ತಡ ಇದನ್ನು ಐದು ಬಾಳೆ ಮಡಿಕೆ ಹೊಡೆದ್ಬಿಟ್ಟು ಅತ್ಲಾಗ ಇತ್ಲಾಗ ಕೆದ್ರಿ ಬಿಟ್ರೆ ಅಲ್ಲಿ ಫುಲ್ ನಮಗೆ ಇದ ಮಂಗ ಆಗ್ಬಿಡ್ತೀನಿ. ಯಾಕೆ ಕಟ್ಟಿಗೆ ನನ್ನ ಹಾಕು, ಗರಿ ನನ್ನ ಹಾಕು, ಎಲ್ಲ ಕೊಳ್ತ್ಕೊಂಡು ಹೋಗ್ತಿರುತ್ತೆ. ಈ ಥರ ಮೆಥಡ್ಡು ನಾವು ಯಾಕಂದ್ರೆ ಮೊದಲೆಲ್ಲ ನಾವೇನು ನೋಡಿರಲ್ಲ, ಅವ್ರು ಇವರು ಮಾಡೋದು ನೋಡಿ ನಾವು ಯಾಕೆ ಮಾಡಬಾರ್ದು ಅಂತಂದೇಳಿ ಈ ಥರನೇ ಮಾಡ್ಕೊಂಬಂದ್ವಿ. ನಮ್ಮ ಇವಾಗೆಲ್ಲ ಒಂದು ಮೂರು ಸಾವಿರ ಗಿಡ ಇಟ್ಟರು ಅಂತ ಅಂತವ ನಾವು ಅಷ್ಟು ಒಂದೇ ತಡ ಇಕ್ಕಲ್ಲ ಅಂತ ಅಂತವಾಗ ಇವಾಗ ಮೂರು ಸ್ಟೆಪ್ಗೆ ಇಟ್ಟಿದ್ವಿ. ಮೂರು ಸ್ಟೆಪ್ ನಮಗೆ ನೋಡಿ ಇವಾಗ ಅದನ್ನು ಅದೆಲ್ಲ ಮುಗೀತು. ಅದಕ್ಕೆಲ್ಲ ಸರ್ವ್ ಈ ಟ್ರಂಚ್ ಹೊಡ್ಸಿದ ಮೇಲೆ ಸರ್ಬ ಹಾಕಂಗಿರ್ಬೇಕು. ಈ ಸರ್ಬು ಗೊಬ್ಬರ ಹತ್ತನ ಹಾಕಿ ಅಲ್ಲಿಂದ ಸ್ವಲ್ಪ ಇದು ಮಾಡ್ಕೊಂಬಂದ್ರೆ ಗಿಡನ ಸ್ವಲ್ಪ ಉಣಿಕೆ ಬೀಳುತ್ತೆ. ಈ ಬೋದಿನ ಮಣ್ಣು ಮುಖ್ಯ, ಮತ್ತೆ ಭೂಮಿ ಎಳಿ ಬಂದಿರುತ್ತೆ, ಒಳ್ಳೆ ಬೇರುನು ಒಯ್ಕೊಂಬಕ್ಕೆ ಭೂಮಿ ಲೂಸಿರುತ್ತೆ. ಆಮೇಲೆ ಮರದ ನೆಲದಾಗ ಅದಕ್ಕೆ ಏನೂ ಆಗಲ್ಲ, ನೆಲ ಸಾವುಗಟ್ಟಿದಾದಂಥ ಟೈಮ್ನಾಗ ಅದು ಗಟ್ಟಿ ಆಗುತ್ತೆ. ನೋಡಿ ಈಗ ಯಾವ ಗಿಡನ ನೋಡಿದೆ, ಈ ಗಿಡ ಹಂಗೈತೆ ನೋಡಿ.
ಹೌದು.
ಹ್ಞೂ ಭೂಮಿನೆಲ್ಲ ಲೆವೆಲ್ ಮಾಡಿ ಮೂರಡಿ ಜೆ ಸಿ ಬಿ ಗುಂಡಿ ಹೊಡಿಸಿ ತಳಕ್ಕೆ ಜೆ ಎಲ್ಲ ಸರಬ ಹಾಕ್ಬಿಟ್ಟು ಒಂದು ಅರ್ಧ ಅಡಿ ಉಣಿದ್ವಿ. ಆ ಸರಬಿನ ಮ್ಯಾಕೆ ಗಿಡ ಇಕ್ಕಿದ್ವಿ ಹಂಗೆ ಪಾಕೆಟ್ ಸಸಿ. ಅಷ್ಟಿಕ್ಕಿ ಅದ್ರ ಮ್ಯಾಗ ತಿರ್ಗಿ ಆಗ್ತಿದ್ದಂಗೆ ಚೆನ್ನಾಗಿ ಗಿಡ ಹತ್ಕೊಂತಿದ್ದಂಗೆ ಒಂದೊಂದು ಅಡಿಗೆ ಗೊಬ್ಬರ ಹಿಂಗಿದು ಮಾಡ್ಕೊಂಡು ಈ ಹುಲ್ಲು ಹತ್ತಿರೋ ಮುಂತಾಗ ಹುಲ್ಲು ಬಿಟ್ಕೊಂಡಂಗೆ ಎಲ್ಲ ತಗ್ನ ಕೆಳೆದು ಬಿಡೋದು, ಅದ್ರ ಮ್ಯಾಗ ಸ್ವಲ್ಪ ತೆಳ ಮಣ್ಣು ಬಿದ್ದು ಬಿಡುತ್ತೆ. ಅದು ಅದೇ ಹುಲ್ಲನ್ನೇ ಎಲ್ಲ ನೆಲನ ಅಳಿ ಕೊಟ್ಟಂಗೂ ಆಗುತ್ತೆ, ಕೆಳಗೆ ಕೊಳ್ಕೊಂಡೋದಂಗೂ ಆಗುತ್ತೆ. ಹಂಗಾಗಿ ಗಿಡ ಇಷ್ಟು ಬರೋಕ್ಕೆ ಕಾರಣ ಈ ಥರ ನಾವು ಮಾಡಿದ್ವಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಏ ಅಡಿಕೆ ಗಿಡನ ಎಷ್ಟು ನಾವು ಒಳಕ್ಕೆ ಇಕ್ಬಾರ್ದು, ಆ ಒಳಕ್ಕೆ ಇಕ್ಕಿರೋನು ಮ್ಯಾಲೆ ಗಣಿ ಗಣಿ ಬೇರೆ ಹೊಡಿತವೆ. ಸ್ವಲ್ಪ ಕೆಳಂದ ಬೆಳೆಸ್ಕೊಂಬಂದು ನಮಗಿಂತ ಉಪಯೋಗ ಆಗಿರೋದು ನಾವು ಈ ಥರ ಮೆಥಡ್ನೇ ಮಾಡ್ಕೊಂಬಂದಿದ್ವಿ. ವ್ಯವಸಾಯಕ್ಕೆ ಕೊನೆಯೇ ಇಲ್ಲ. ಈಗ ನಮ್ಮ ತಿಳಿದಂಗೆ ನಾವು ಮಾಡ್ತೀವಿ. ಇನ್ನೂ ಬೇಯ್ ಕೆಳದ್ದ ಕೆಳಗೆ ಹತ್ತಿರುತ್ತೆ ತಾನೇ ಕಣ್ಭೂಮಿಗೆ ಇಕ್ಕಿರಿ, ಮ್ಯಾಲೆ ಫಲವತ್ತದ ಮಣ್ಣಕ್ಕೆ ಇಕ್ಕಿ ಚೆನ್ನಾಗಿ ಬರ್ತವೆ ಅಂತಾರೆ. ಇವಾಗ ನೋಡಿ ನಾವು ಕೆಳಕ್ಕೆ ಇಕ್ಕಿ ಈಗ ಮಣ್ಣೆಲ್ಲ ಕೆಳಗಳ ಮಣ್ಣು ಮ್ಯಾಕೆ ಬೋದಿಗೆ ಹಾಕೈತಿ. ಈ ಬೋದಿಗೆ ಹಾಕಿರೋ ಮಣ್ಣು ಚೆನ್ನಾಗಿ ಬಿಸಿಲಿಗೂ ಮಳೆಗೂ ಮಂಗಿದಾಗಿ ಮುಕ್ಕೊಂಬಿಡುತ್ತೆ. ಆ ಮುಗ್ಗಿದ ಮಣ್ಣು ಹುಲ್ಲು ಸೊಪ್ಪು ಇದಾಗಿದ್ದು ಕೆತ್ತಿಗೆಣಗೆ ತಗ್ಗಿ ಎಳೆದು ಬಿಟ್ರೆ ಅದೇ ಗೊಬ್ಬರ ಆದಂಗೆ ಆಗುತ್ತೆ ಎಷ್ಟೋ ಅಷ್ಟು. ನೋಡಿ ಇದ್ರ ಮುಂತಾಗಿ ಒಂಬಾಳೆ ಹೊಡೆದವು ಕೆಲ ಗಿಡ ಎಲ್ಲನ. ಈಗ ಇನ್ನು ಮೂರು ವರ್ಷ ಆಗೆಲ್ಲ ಹೊಡೆದವು ಅಂದರೆ ಜನ ನೆಂಬಲ್ಲ. ಏನು ಒಬ್ಬೊಬ್ಬರು ಅಂತಾರೆ ನಮಗೆ ಅಡಿಕೆ ಗಿಡಕ್ಕೆ ಎಷ್ಟನ ಸುಖ ಮಾಡಬಾರ್ದು, ಸ್ವಲ್ಪ ತಡೆದು ಬರಬೇಕು, ಕಿರ್ಗಣಿ ಬೀಳ್ಬೇಕಂತ ಹೇಳ್ತಾರೆ. ಏನು ನಾವು ತಡೆದು ಬರೋ ತಕನ ಬಿಟ್ಕೊಂಡು ಇದಾದ್ರೆ ನಾವು ಮುಂದೆ ಫಲ ನೋಡ್ತೀವಿ ನೋಡಲ್ಲ. ನಾವು ಇಕ್ಕಿದ ಮೇಲೆ ಸ್ವಲ್ಪ ಗಿಡನ ನೋಡು ಅಂತ ಅಂತವಾಗ ಒಟ್ಟಿಗೆ ಮೂರು ಸಾವಿರ ಗಿಡನ ಮೂರು ಸ್ಟೆಪ್ಗೆ ಇಕ್ಕಿದ್ದೀವಿ ನಾವು ಅಂತ ಅಂತವಾಗ. ಭೂಮಿನೆಲ್ಲ ಲೆವೆಲ್ ಮಾಡ್ಕೊಂಡು ಟ್ರಂಚ್ ಹೊಡ್ಕೊಂಡು ನೋಡು ಈ ಇದೆಲ್ಲ ಒಂಬಾಳೆ ಹೊಡೆದೈತಿ, ಇದು ಇದು ಒಂಬಾಳೆ ಹೊಡೆದೈತಿ. ಹಾಂ,
ಮೂರು ವರ್ಷದ ಗಿಡ.
ಈಗ ಮಕ್ಕಳು ಮಕ್ಕಳೇ ಆಗ್ಲಿ ಹೇಳು, ಸುಖದಿಂದ ಹಂಗೆ ಉದ್ದದಪ್ಪ ಬರ್ತಾರಂತ ಅಂದ್ರೆ ಸುಖ, ನಾವು ಸುಖದಿಂದ ಈ ಥರ ತಂದಂಗೆ. ತರದಲ್ಲ ಇದ್ದರೆ ಬೇಕಾದ್ರೆ ನಮ್ಮ ಜೊತೆಗೆ ಇಕ್ಕಿರೋರು ಇನ್ನೂ ಒಂಬಳೆನೂ ಹೊಡೆದಿಲ್ಲ ನೋಡಿ. ಸುಖ ಇದ್ರೂ ಇಕ್ಬೇಕಾರಣ ಮನಗೊಂಡು ಗೋಟು ಇಕ್ಬೇಕು. ದುಡ್ಡು ತಗೊಂಬಂದ್ಬಿಟ್ಟು ಅಂತಂದ್ರೆ ಅಂಥವು ಗಿಡ ತಂದು ಇಕ್ಕಿರೆ ಅವು ಏನು ಉಪಯೋಗ ಆಗಲ್ಲ, ಹಂಗಂಗಿರ್ತವೆ ಏನೋ. ನಾವೇ ಹೋಗಿ ಗೋಟ್ನಾಗ ತೆಗೆ ಒಳ್ಳೆ ಮರದ ಗೋಟ್ ಬಿಡಿಸಿ ಒಳ್ಳೆ ಚೆನ್ನಾಗಮ್ಮ ಒಳ್ಳೆ ಗೋಟ್ ತಂದು ನಮಗೆ ಇಟ್ಕೊಂಡ್ರೆ ಒಳ್ಳೆ ಚೆನ್ನಾಗಿ ನೋಡಿ. ಇವೆಲ್ಲ ನೋಡಿ ಏನು ಕಿರ್ಗಣಿಗೆ ಅದ ನೋಡಿ, ಉದ್ದ ದಪ್ಪನೂ ಐತೆ. ಇಷ್ಟು ಸುಖ ಮಾಡಿ ಕಿರ್ಗಣಿಗೂ ಐತೆ ಸುಖನೇ.